ಸುನಿಲ್ ಜಾನ್ ಡಿಸೋಜ ನೇತೃತ್ವದ ವಿಶ್ವಾಸದ ಮನೆಯ ತಂಡ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಹಾದು ಹೋಗುತ್ತಿರುವಾಗ ಉಡುಪಿ ಸಂತೆಕಟ್ಟೆ ಎಂಬಲ್ಲಿನ ಬಸ್ಸು ತಂಗುದಾಣದಲ್ಲಿ ಒಬ್ಬರೇ ಕುಳಿತಿದ್ದ ಈ ವ್ಯಕ್ತಿಯ ಕಂಡು ಅವನನ್ನು ವಿಚಾರಿಸಿದೆವು.
ಮಾನಸಿಕ ಅಸ್ವಸ್ಥರಾಗಿ ಕೂತ್ಕೊಂಡಿರುವಂಥ ಬಸ್ ಸ್ಟ್ಯಾಂಡಲ್ಲಿ ಒಬ್ಬ ವ್ಯಕ್ತಿಯನ್ನು ಕಂಡೆವು. ಅವರನ್ನು ಕಂಡು ನಮ್ಮ ಜೊತೆಯಲ್ಲಿ ಕರ್ಕೊಂಡು ಹೋಗುವುದಕ್ಕಾಗಿ ನಾವು ಬಂದಿದ್ದೇವೆ. आप क्या हिंदी भाषा बात करता है? कौन सा भाषा बात करते हैं आप?
हिंदी.
हिंदी। आपका नाम क्या?
किशोर.
किशोर। आप कौन सा गांव का है?
मालवण.
हाँ?
मालवण.
मालवत, मालवत।
मालवण.
मालवन किधर आते हैं?
सिंधुदुर्ग जिल्हा.
सिंगुरजा।
सिंधुदुर्ग जिल्हा, मालवण, रत्नागिरी.
महाराष्ट्र है?
महाराष्ट्र.
पूना का नज़दीक आता है?
हाँ?
पूना का नज़दीक है?
पुण्याचा नाही, ये कोकण, कोकण.
कोकण, हाँ, कोंकण।
ಮಹಾರಾಷ್ಟ್ರ ಮೂಲದ ಕಿಶೋರ್ ಎಂಬ ಹೆಸರಿನ ಈ ವ್ಯಕ್ತಿಯನ್ನು ನಮ್ಮ ತಂಡ ಅಲ್ಲಿಂದ ವಿಶ್ವಾಸದ ಮನೆಗೆ ಕರೆದುಕೊಂಡು ಬಂದೆವು. ಅವರ ಬಳಿ ಇದ್ದ ಚೀಲದಲ್ಲಿ ಎಷ್ಟೋ ದಿನಗಳಿಂದ ತೊಳೆಯದೆ ನಾರುತ್ತಿದ್ದ ಬಟ್ಟೆಗಳು, ಕಲುಷಿತ ನೀರಿನ ಬಾಟಲಿ ಕಂಡಾಗ ಯಾರಿಗಾದರೂ ಬೇಸರ ಮೂಡದಿರದು. ನಂತರ ಅವನ ಕೂದಲು ತೆಗೆದು ಸ್ನಾನ ಮಾಡಿಸಿ ಶುಭ್ರ ಬಟ್ಟೆ ತೊಡಿಸಿ ಅವನನ್ನು ಉಪಚರಿಸಲಾಯಿತು. ನಮ್ಮ ಸಂಸ್ಥೆಯ ವೈದ್ಯರಿಂದ ವೈದ್ಯಕೀಯ ತಪಾಸಣೆಗೊಳಪಡಿಸಿದೆವು. ಸೂಕ್ತ ಚಿಕಿತ್ಸೆ ನೀಡಿ ಅವನ ಯೋಗಕ್ಷೇಮ ನೋಡಿಕೊಂಡೆವು. ಮಾನಸಿಕವಾಗಿ ಕುಗ್ಗಿದ್ದ ಕಿಶೋರ್ ಇಲ್ಲಿದ್ದು ಕೆಲ ಸಮಯದಲ್ಲೇ ಚೇತರಿಸಿಕೊಂಡರು. ಕಿಶೋರ್ನ ಮಗ ಮತ್ತು ಸಂಬಂಧಿಕರು ನಮ್ಮ ಪತ್ರ ತಲುಪಿದಾಕ್ಷಣ ಇಲ್ಲಿ ಬಂದು ತಮ್ಮೂರಿಗೆ ಕರೆದುಕೊಂಡು ಹೋಗಲು ಬಂದರು. ಮಹಾರಾಷ್ಟ್ರದಿಂದ ಗೋವಾಕ್ಕೆ ಬಂದು ಅಲ್ಲಿಂದ ಉಡುಪಿಗೆ ದಾರಿ ತಪ್ಪಿ ಬಂದಿದ್ದ ಕಿಶೋರ್ನನ್ನು ನಮ್ಮ ವಿಶ್ವಾಸದ ಮನೆ ತಂಡ ರಕ್ಷಿಸಿ ಮರಳಿ ಅವರ ಕುಟುಂಬದವರೊಂದಿಗೆ ಸೇರಿಸಿದಾಗ ನಮ್ಮಲ್ಲೂ ಆತ್ಮತೃಪ್ತಿ ಇತ್ತು. ಕಿಶೋರ್ ಮುಂದೆಂದೂ ಅವರ ಕುಟುಂಬದೊಂದಿಗೆ ನಗು ನಗುತ್ತಾ ಬಾಳಲಿ ಎಂಬ ಹಾರೈಕೆ ನಮ್ಮದು.
2000ನೇ ಇಸವಿಯಲ್ಲಿ ಉಡುಪಿ ಜಿಲ್ಲೆಯ Shankerpura, Yesupura ಇಲ್ಲಿ ಪಾಸ್ಟರ್ ಸುನಿಲ್ ಜಾನ್ ಡಿಸೋಜ ಮತ್ತು ಇವರ ತಂಡದಿಂದ ಪ್ರಾರಂಭಗೊಂಡ ವಿಶ್ವಾಸದ ಮನೆ ಮಾನಸಿಕ ಅಸ್ವಸ್ಥರ ಪುನರ್ವಸತಿ ಕೇಂದ್ರ ಇಂದು ದಿಕ್ಕು ದಿಸೆಯಿಲ್ಲದೆ ಅಲೆದಾಡುವ ಅನೇಕ ನಿರ್ಗತಿಕರಿಗೆ ವರದಾನವಾಗಿ ಪರಿಣಮಿಸಿದೆ. ಎಲ್ಲಿಂದಲೋ ಬಂದ ಮಾನಸಿಕ ಸ್ಥಿಮಿತ ಕಳೆದುಕೊಂಡ ಯುವಕ ಯುವತಿಯರನ್ನು ರಸ್ತೆಯಿಂದ ಕರೆದುಕೊಂಡು ಬಂದು ಅವರನ್ನು ಶಾರೀರಿಕವಾಗಿ ಶುಚಿಗೊಳಿಸಿ, ಶುಭ್ರ ಬಟ್ಟೆ ತೊಡಿಸಿ, ಸೂಕ್ತವಾದ ವೈದ್ಯಕೀಯ ಚಿಕಿತ್ಸೆ ಕೊಟ್ಟು ಅವರಿಗೆ ಹೊಟ್ಟೆ ತುಂಬ ಆಹಾರ ಒದಗಿಸಿ ಅವರನ್ನು ಉತ್ತಮರನ್ನಾಗಿಸುವ ಕಾರ್ಯ ಇಲ್ಲಿ ಅಂದಿನಿಂದ ನಡೆಯುತ್ತಾ ಬಂದಿದೆ. ಇಲ್ಲಿ ಬಂದ ಕೆಲ ದಿನಗಳಲ್ಲಿಯೇ ಅವರು ಗುಣಮುಖರಾಗಿ ನಂತರ ಅವರಿಗೆ ವಿವಿಧ ಕರಕುಶಲ ತರಬೇತಿ ನೀಡಿ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢರನ್ನಾಗಿಸುತ್ತಿದ್ದೇವೆ. ಇಲ್ಲಿದ್ದು ಕೆಲ ಸಮಯದಲ್ಲಿ ಸಂಪೂರ್ಣ ಚೇತರಿಸಿಕೊಂಡ ನಂತರ ಅವರನ್ನು ಅವರ ವಿಳಾಸಕ್ಕೆ ಸ್ವತಃ ಸಂಸ್ಥೆಯ ವಾಹನದ ಮೂಲಕ ಅವರ ಮನೆಗೆ ತಲುಪಿಸುವ ಕೆಲಸನೂ ಮಾಡುತ್ತಾ ಬಂದಿರುತ್ತೇವೆ. ಈವರೆಗೆ ಸುಮಾರು 860ಕ್ಕೂ ಅಧಿಕ ಮಾನಸಿಕ ಅಸ್ವಸ್ಥರನ್ನು ಸ್ವಸ್ಥ ಮಾಡಿದ ಹೆಗ್ಗಳಿಕೆ ಈ ಸಂಸ್ಥೆಯದ್ದು. ದಾನಿಗಳಾದ ನೀವು ನಮ್ಮ ಈ ಕೆಲಸಕ್ಕೆ ಕೈಜೋಡಿಸಿ ನಿಮ್ಮಿಂದಾಗುವಷ್ಟು ಸಹಾಯ ನಮಗೆ ನೀಡಿದರೆ ಇನ್ನಷ್ಟು ಜನರಿಗೆ ಸಹಾಯ ಮಾಡುವ ಶಕ್ತಿ ನಮಗೂ ಬರುತ್ತದೆ.